ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇಂದಿನ Balavrinda ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ಬಾಲವೃಂದದ ಬಾಲ ಪ್ರತಿಭೆಯಲ್ಲಿ Prapthi R Shetty ಅವಳೊಂದಿಗೆ ಮಾತುಕತೆ.
ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ ಬಾಲ ಪ್ರತಿಭೆ Prapthi R Shetty. ಇವಳು ಪ್ರಸ್ತುತ ಆಳ್ವಾಸ್ ಸೆಂಟ್ರಲ್ ಸ್ಕೂಲ್ ಮೂಡಬಿದ್ರೆ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಕಲಿತಾ ಇದ್ದಾಳೆ. ಈಗ ಇವಳನ್ನ ಮಾತನಾಡಿಸಿ ಇವಳ ಸಾಧನೆಗಳ ಬಗ್ಗೆ ಇವಳಿಂದಲೇ ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಪ್ರಾಪ್ತಿ.
ನಮಸ್ತೆ ಮ್ಯಾಮ್, ಎಲ್ಲರಿಗೂ ನಮಸ್ಕಾರ.
ಈಗ ಇವತ್ತಿನ ಬಾಲ ಪ್ರತಿಭೆಯಲ್ಲಿ ನಿನ್ನ ನಾನು ಕರೆದಿದ್ದೇನೆ. ಯಾಕೆ? ನಿನ್ನಲ್ಲಿ ಏನಾದರೂ ಒಂದು ವಿಶೇಷ ಇದ್ದದಕ್ಕೆ ನಾನು ಕರೆದದ್ದು. ಯಾಕೆ ಅಂತ ನೀನೇ ಹೇಳು.
ನಾನು ಸಂಗೀತ ಹಾಡ್ತೇನೆ.
ಹ್ಮ್, ಸಂಗೀತ ಖಾಲಿ ಹಾಡ್ತೀಯಾ? ಬಹುಮಾನ ಎಲ್ಲ ಬಂದಿದೆ ಅಲ್ವಾ?
ಹೌದು. ಹಾಂ.
ಬೇರೆ ಬೇರೆ ಕಡೆಗೆಲ್ಲ ಹೋಗಿ ಬಹುಮಾನವನ್ನು ಪಡ್ಕೊಂಡು ಬಂದಿದ್ದೀಯ.
ಹಾಂ.
ಹಾಗಾಗಿ ನೀನು ಇವತ್ತು ನನ್ನೊಂದಿಗೆ ಮಾತಾಡಲಿಕ್ಕೆ ಕೂತಿದ್ದೀಯ, ಹೌದಲ್ವಾ?
ಹೌದು.
ಸರಿ, ನಿನಗೆ ಸಂಗೀತದಲ್ಲಿ ಆಸಕ್ತಿ ಹೇಗೆ ಬಂತು?
ಅಂದರೆ ಕೋವಿಡ್ ಟೈಮಲ್ಲೆಲ್ಲ ತುಂಬ ಫ್ರೀ ಇದ್ದದ್ದು, ಆನ್ಲೈನ್ ಕ್ಲಾಸಲ್ಲಿ ಇದ್ದದ್ದು. ಆವಾಗ ನನಗೆ ಯಾವುದಾದ್ರೂ ಒಂದು ನ್ಯೂ ಟ್ರೈ ಮಾಡಬೇಕಂತ ಆಸೆ ಇತ್ತು.
ಹ್ಮ್ ಹ್ಮ್
ಅಂದರೆ ಮುಂಚೆ ನಾನು ಡ್ರಾಯಿಂಗ್ ಎಲ್ಲ ಮಾಡ್ತಾ ಬಂದಿದ್ದೆ ನಾನು ಮನೆಯಲ್ಲಿ, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇತ್ತು. ಹಾಗೆ ಹಾಗೆ ನಾನು ಸ್ವಲ್ಪ ಯಾವುದಾದ್ರು ನ್ಯೂ ಟ್ರೈ ಮಾಡುವಂತ.
ಹ್ಮ್
ಆವಾಗ ಸ್ಕೂಲಲ್ಲಿ ಸಹ ಆನ್ಲೈನ್ ಕಾಂಪಿಟೇಷನ್ಗಳೆಲ್ಲ ಇದ್ದು, ಆವಾಗ ಒಂದು ಸಿಂಗಿಂಗ್ ಕಾಂಪಿಟೇಷನ್ ಬಂತು.
ಹ್ಮ್
ನಾನು ಯಾವುದಾದ್ರು ಹಾಡು ಹಾಡಿ ಹಾಡಿ ಒಂದು ಪಾರ್ಟಿಸಿಪೇಟ್ ಮಾಡುವನ ಅಂತ ನನಗೆ ಒಂದು ಆಯಿತು.
ಹ್ಮ್
ಅದಕ್ಕೆ ನಾನು ಪಾರ್ಟಿಸಿಪೇಟ್ ಮಾಡಿದೆ.
ಹ್ಮ್
ಮತ್ತು ನನಗೆ ಅದರಲ್ಲಿ ಬಹುಮಾನ ಬಂತು, ಫಸ್ಟ್ ಪ್ರೈಸ್. ಆವಾಗ ನನಗೆ ಆಶ್ಚರ್ಯ ಆಯಿತು, ಯಾಕಂದರೆ ನನಗೆ ಅಂದರೆ ಸಿಂಗಿಂಗಲ್ಲಿ ಪ್ರೈಸ್ ಬರ್ತದೆ ಅಂತ ಅನ್ನೋ ಯೋಚನೆ ಕೂಡ ಮಾಡಲಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾನದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು.
ಹ್ಮ್ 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 ಹ್ಮ್
ಹಾಗೆ ನನಗೆ ಸಹ ಒಂದು ಟ್ಯಾಲೆಂಟ್ ಉಂಟಂತ ನನ್ ನನಗೆ ಆಯಿತು.
ಹ್ಮ್ ಹ್ಮ್
ಹಾಗೆ ನಾನು ಸಂಗೀತಕ್ಕೆ ಮತ್ತೆ ಇನ್ನು ಕಂಟಿನ್ಯೂ.
ಮತ್ತೆ ಆಸಕ್ತಿ ಬೆಳೀತಾ ಹೋಯಿತು.
ಹೌದು.
ಅಂದರೆ ಮೊದಲು ಹಾಡಿದ ಹಾಡಿಗೆ ನಿನಗೆ ಬಹುಮಾನ ಬಂತು, ಮತ್ತೆ ನಿನಗೆ ಸಂಗೀತದಲ್ಲಿ ಆಸಕ್ತಿ ಜಾಸ್ತಿ ಆಗ್ತಾ ಹೋಯಿತು.
ಹಾಂ.
ಅಂದರೆ ಇತ್ತೀಚೆಗೆ ನೀನು ಕಲೀಲಿಕ್ಕೆ ಶುರು ಮಾಡಿದ ಸಂಗೀತ ಅಂದರೆ ಕೋವಿಡ್ ಅಂತ ಹೇಳಿದರೆ ಅದು ಟೂ ತೌಸಂಡ್ ನೈನ್ಟೀನ್ ಅಲ್ವಾ?
ಹೌದು. ಹಾಂ, ಹೌದು. ಹಾಂ.
ಅಂದರೆ ಇತ್ತೀಚೆಗೆ ಒಂದು ಐದು ವರ್ಷ.
ಅಂದರೆ ಹಾಡ್ತಿದ್ದೆ, ಆದರೆ ಕ್ಲಾಸಸ್ಸಿಗೆಲ್ಲ ಮತ್ತೆ ಸೇರಿದ್ದು.
ಬಟ್ ಆ ಹೋಗ್ತಿರ್ಲಿಲ್ಲ.
ಹಾಂ
ಹಾಗೆ ಹಾಗೆ ಮತ್ತೆ ನೀನು ಸೇರಿದ್ಯಾ ಸಂಗೀತ ಕ್ಲಾಸಿಗೆ?
ಹಾಂ ಹಾಂ ಹೌದು.
ಎಲ್ಲಿ ಸೇರಿದ್ದು?
ಫಸ್ಟ್ ನಾನು ಕರ್ನಾಟಕ ಶಾ ಶಾಸ್ತ್ರೀಯ ಸಂಗೀತಕ್ಕೆ ಹೋಗ್ತಿದ್ದೆ.
ಹ್ಮ್
ತುಳಸಿ ಪೆಜತ್ತಯ್ಯ ಅವರು ನನಗೆ ಕಲಿಸುತ್ತಿದ್ದರು.
ಹ್ಮ್
ಐದು ವರ್ಷ ಆಯಿತು ಈಗ ನಾನು ಕಲಿತಿದ್ದೇನೆ.
ಹ್ಮ್
ಮತ್ತು ಇನ್ನೊಬ್ಬರು ಸುಗಮ ಸಂಗೀತ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲಿತಿದ್ದಾರೆ, ಸರಿಗಮಪ ಖ್ಯಾತಿಯಾದ ವಿದ್ವಾನ್ ಯಶವಂತ್ ಎಂ ಜಿ ಅವರು.
ಹ್ಮ್ ಹ್ಮ್
ರೀಸೆಂಟ್ಲಿ ನಾನು ಅದಕ್ಕೆ ಜಾಯ್ನ್ ಆಗಿದ್ದು.
ಹ್ಮ್ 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 ಅಂದರೆ ನೀನು ಐದು ವರ್ಷದಿಂದ ಅದೇ ಗುರುಗಳ ಹತ್ರ ಕಲಿತಾ ಇದ್ದೀಯಾ?
ಹಾಂ,
ಯಾವ ರೀತಿಯ ಹಾಡುಗಳನ್ನೆಲ್ಲ ಹಾಡ್ತೀಯ?
ಅಂದರೆ ಜಾಸ್ತಿ ಫೀಲಿಂಗ್ ಸಾಂಗ್, ಭಕ್ತಿಗೀತೆ, ಕ್ಲಾಸಿಕಲ್ ಅದೇ ಚೂಸ್ ಮಾಡೋದು.
ಹ್ಮ್ ಎಲ್ಲ ರೀತಿಯ.
ಹಾಂ ಹೌದು.
ಹ್ಮ್ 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 ಸರಿ, ಹಾಗಾದರೆ ಈಗ ತುಂಬ ಬಹುಮಾನ ಯಾವುದರಲ್ಲಿ ಸಿಕ್ಕಿದ್ದು? ನೀನು ಖಾಲಿ ಸಂಗೀತದಲ್ಲಿ ಮಾತ್ರ ಇದ್ದೀಯಾ ಅಲ್ಲ ಬೇರೆ ಚಟುವಟಿಕೆಗಳಲ್ಲಿ ಇದ್ದೀಯಾ?
ಬೇರೆ ಅಂದರೆ ಜಾಸ್ತಿನಿಲ್ಲ, ಅಂದರೆ ಡ್ರಾಯಿಂಗ್ ಮತ್ತು ರೇರ್ಲಿ ಆಗಿ ಸೇರುವುದು ಇದು ಸ್ಟೋರಿ ಟೆಲ್ಲಿಂಗ್, ಅದಕ್ಕೆಲ್ಲ ಜಾಸ್ತಿ ಸಂಗೀತವೇ.
ಹ್ಮ್ ಸಂಗೀತವೇ.
ಹಾಂ,
ಬಹುಮಾನ ಜಾಸ್ತಿ ಯಾವುದ್ರಲ್ಲಿ ಸಿಕ್ಕಿದ್ದು?
ಸಂಗೀತ.
ಸಂಗೀತ. ಯಾವುದೆಲ್ಲ ಬಹುಮಾನ ಸಿಕ್ಕಿದೆ ಹೇಳು, ಎಲ್ಲಿ ಎಲ್ಲ ಸಿಕ್ಕಿದೆ ನಿನಗೆ?
ಹಾಂ. ಶ್ರೀ ವೀರಮಾರುತಿ ಸೇವಾ ಟ್ರಸ್ಟ್ ಮೂಡುಬಿದ್ರೆ ಇವರ ವತಿಯಿಂದ ನಡೆದ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ. ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಪೊನ್ನೆಚಾರಿ ಮೂಡುಬಿದ್ರೆ ಹಿರಿಯ ವಿಭಾಗ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಎರಡು ಸಾವಿರದ ಇಪ್ಪತ್ತ್ಮೂರು. ತುಡರಾಯನ ಪಂತುಲು ಎರಡು ಸಾವಿರದ ಇಪ್ಪತ್ತೆರಡು ಭಕ್ತಿಗೀತೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ. ವೀರಮಾರುತಿ ಸೇವಾ ಟ್ರಸ್ಟ್ ಮೂಡುಬಿದ್ರಿ ಶಾರದಾ ಮಹೋತ್ಸವ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಎರಡು ಸಾವಿರದ ಇಪ್ಪತ್ತ್ಮೂರು. ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಬನ್ನಡ್ಕ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಎರಡು ಸಾವಿರದ ಇಪ್ಪತ್ತೆರಡು. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಟ್ರಸ್ಟ್ ಮೂಡುಬಿದ್ರೆ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ. Alva's Central School solo singing ಪ್ರಥಮ ಸ್ಥಾನ ಎರಡು ಸಾವಿರದ ಇಪ್ಪತ್ತೆರಡು.
ಅಂದರೆ ನಿನಗೆ ಸಂಗೀತದಲ್ಲಿ ತುಂಬ ಬಹುಮಾನಗಳೆಲ್ಲ ಸಿಕ್ಕಿದೆ, ಹಾಗಾಗಿ ನೀನೊಂದು ಹಾಡು ಹಾಡಲೇಬೇಕೀಗ.
ಹಾಂ, ಆಯ್ತು.
ಹಾಡ್ತೀಯಾ? ಯಾವ ಹಾಡು?
ಎಲ್ಲೋ ಹುಡುಕಿದೆ ಇಲ್ಲದ ದೇವರು, ಜಿ ಎಸ್ ಶಿವರುದ್ರಪ್ಪ ರಚನೆ.
ಹ್ಞೂ ರಚನೆ? ಹ್ಞೂ ಸರಿ, ಹಾಡು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾದೆನೋ ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲ ಇವೆ ಈ ನಮ್ಮೊಳಗೆ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಏ ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಿಗೆಗೆ, ಅಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟೋ ಕಷ್ಟವೋ ಹೊಂದಿಕೆ ಎಂಬುದು, ಆ ಎಷ್ಟೋ ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾದೆವೋ ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ತುಂಬ ಸುಂದರವಾಗಿ ಹಾಡಿದ್ಯಾ, ಕೇಳ್ತಾ ಇರುವ ಅಂತ ಆಯಿತು ನನಗೆ, ಮುಗ್ದದ್ದೇ ಗೊತ್ತಾಗಲಿಲ್ಲ.
Thank you.
ಅದೇ ನೀನೊಂದೀಗ ಹಾಡು ಕಲಿಬೇಕಿದ್ರೆ ಎಷ್ಟು ಸಮಯ ತಗೊಳ್ತೀಯ?
ಅಂದರೆ ಅದು ಸಾಂಗ್ ಮೇಲೆ ಡಿಪೆಂಡ್. ಯಾಕಂದರೆ ಈಗ ತುಂಬ ಕಷ್ಟ ಇದ್ದರೆ ಸಾಂಗ್, ತುಂಬ ಕ್ಲಾಸಿಕಲ್ ಅದೆಲ್ಲ ಇದ್ದರೆ ಅಂದರೆ ಅದು ಕಲಿಯುವಾಗ ಸ್ವಲ್ಪ ಸಮಯ ಆಗ್ತದೆ.
ಹ್ಞೂ
ಯಾಕಂದರೆ ಕ್ಲಾಸಿಕಲ್ ಅಂದರೆ ಅದರ ರಾಗ ಅದು ಯಾವ ರಾಗದಲ್ಲಿ ಸ್ಟಾರ್ಟ್ ಆಗ್ತದೆ, ಅದರ ತಾಳ ಅದೆಲ್ಲ ತಿಳ್ಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಸಾಂಗ್ ಅಂದರೆ ಹಾಗೆ ಇರುವುದಿಲ್ಲ, ಕೆಲವು ಅಂದರೆ ಸ್ವಲ್ಪ ಈಸಿ ಇರ್ತದೆ ಅದಕ್ಕಿಂತ. ಹಾಗೆ ಅದು ಸಾಂಗ್ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್ ಈಗ ಅದರ ವರ್ಡಿಂಗ್ಸ್ ಎಲ್ಲ ಇರ್ತದೆ, ಸಾಹಿತ್ಯ ಅದೆಲ್ಲ ಹೇಗೆ ನೆನ್ಪಿಡ್ತೀಯ?
ಹಾಂ, ಅಂದರೆ ಕೇಳಿ ಕೇಳಿ ನನಗೆ ಅದು ಬಾಯ್ಪಾಠ ಆಗಿ ಹೋಗ್ತದೆ, ಹಾಗೆ ನೆನಪಿಟ್ಕೊಳ್ತೇನೆ.
ಎಷ್ಟು ಸಲ ಕೇಳ್ತೀಯ ಒಂದು ಹಾಡು? ಈಗ ಈ ಹಾಡು ಈಗ ನೀನು ಹಾಡಿದೆ ಅಲ್ಲ, ಅದನ್ನೆಷ್ಟು ಸಮಯ ತಗೊಂಡೆ ಕಲೀಲಿಕ್ಕೆ?
ಹಾಂ, ನನಗೆ ಸಹ ರಿಯಲೈಸ್ ಆಗಲಿಲ್ಲ, ಯಾಕಂದರೆ ನಾನು ಇದನ್ನು ಕೇಳಿ ಕೇಳಿ ಕಲ್ತದ್ದು ಹಾಗೆ.
ಕೇಳಿ ಅದೊಂದೇ ಸಾಂಗ್ ಕೇಳ್ತಾ ಇರುದ ಯಾವಾಗಲೂ?
ಹಾಂ, ಅಂದರೆ ನನಗೆ
ಈಗ ನಿನಗೆ ಒಂದು ಹಾಡು ಕಲಿಬೇಕಂತಿರುವಾಗ ಅದನ್ನೇ ಕೂತ್ಕೊಳ್ಳುವಾಗ, ತಿನ್ನುವಾಗ ಎಲ್ಲ ಟೈಮಲ್ಲಿ ಸಹ ಕೇಳ್ತಾ ಇರ್ತೀಯಾ ಹೇಗೆ?
ಹಾಂ <laughs> ಅಂದರೆ ಅಂದರೆ ನನಗೆ ಯಾವುದಾದ್ರು ಸಾಂಗ್ ತುಂಬ ಇಷ್ಟ ಆದರೆ ಯಾವಾಗಲೂ ಕೇಳ್ತಾನೆ ಇರ್ತೇನೆ. ಹೀಗೆ ನನಗೆ ಅಂದರೆ ಯಾವುದು ಕ್ಲಾಸಿಕಲ್ ಸಾಂಗ್ ಕಲೀಲಿಲ್ಲ, ಕ್ಲಾಸಿಕಲ್ ಸಾಂಗ್ ಕಲೀಲೇಬೇಕು.
ಹ್ಮ್
ಆವಾಗ ನಾನು ಅಂದರೆ ಅವರು ಯಾ ಸಿಂಗರ್ ಯಾರು ಇರ್ತಾರೆ ಅವರ ಜೊತೆ ಹಾಡ್ತಾ ಹಾಡ್ತಾ ಕಲಿತೇನೆ.
ಹ್ಮ್
ಇಲ್ಲಾಂದರೆ ಕೇಳಿ ಕೇಳಿ ಮತ್ತೆ ನನಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಕೇಳಿ ಅಂದರೆ ಹೇಗೆ ಕೇಳುದು ನೀನು? ಇಯರ್ಫೋನ್ ಅಲ್ಲ, ಸೌಂಡ್ ಬಾಕ್ಸ್?
ಇಡ್ತೇನೆ ಮನೆಯಲ್ಲಿ ಸೌಂಡ್ ಬಾಕ್ಸಲ್ಲೇ ಹಾಗೇನೆ ಇಡ್ತೇನೆ, ಇಲ್ಲಾಂದರೆ ಫೋನಲ್ಲಿ ಇಡ್ತೇನೆ.
ಹ್ಮ್
ಮತ್ತು ಹೊರಗೆಲ್ಲ ಹೋಗುವಾಗ ಇಯರ್ಫೋನ್.
ಹ್ಮ್ ಅಂದರೆ ಎಲ್ಲ ಕೇಳ್ತಾರೆ ಮನೆಯಲ್ಲಿ, ಅವರು ಸಹ ಕಲಿತಾರೆ ಹೇಗೆ ಕೇಳಿ ಕೇಳಿ?
ಇಲ್ಲ, ಅವರು ಕೇಳ್ತಾರೆ.
ಆ, ನೀನು ಹಾಡ್ತೀಯ ಅವರ ಮುಂದೆ? ಸರಿ ಕಲ್ತ ನಂತರ ಹಾಡ್ತೀಯಾ?
ಹಾಂ ಹಾಂ ಹಾಡ್ತೇನೆ.
ಅವ್ರದ್ದು ಕಮೆಂಟ್ ಎಲ್ಲ ಕೇಳಲಿಕ್ಕಿಲ್ವಾ ಹೇಗೆ?
ಹಾಂ, ಉಂಟು, ಹಾಡ್ತೇನೆ.
ಹ್ಮ್
ಅಂದರೆ ನಂದು ಕೇಳುವಾಗ ಸಹ ಮತ್ತೆ ಹಾಡುವಾಗ ಯಾವುದಾದ್ರು ಒಂದು ಮಿಸ್ಟೇಕ್ ಎಲ್ಲ ಇದ್ದರೆ ಅವರು ಹೇಳಿಕೊಡ್ತಾರೆ. ಹಾಗೆ ಅಮ್ಮ ಅವರಿಗೆ ಅಂದರೆ ಸಂಗೀತ ಅಂದರೆ ತುಂಬ ಇಷ್ಟ, ಅವರಿಂದಲೇ ನಾನು ಕಲೀಲಿಕ್ಕೆ ಆಗಿದ್ದು.
ಯಾರು ಕೇಳುದು ಜಾಸ್ತಿ ನಿನ್ನ ಹಾಡು ಮನೆಯಲ್ಲಿ? ಅಮ್ಮ ಕೇಳಿ? ಓ ಹೌದಾ?
ಹಾಂ
ಅವರು ಹಾಡ್ತಾರ ಮನೆಯಲ್ಲಿ ಅಂದರೆ ಹೀಗೆ?
ಹಾಂ, ಹಾಡ್ತಿರ್ತಾರೆ, ಯಾವುದು ಕೆಲಸ ಮಾಡಿದರೂ ಹಾಡ್ತಾನೇ ಇರ್ತಾರೆ.
ಹ್ಮ್ ಅದು ಕೇಳಿ ಕೇಳಿ ನಿನಗೆ ಸಹ ಆಸಕ್ತಿ ಬಂದಿರ್ಬೋದಲ್ಲ.
ಹೌದು. ಹಾಂ,
ಹ್ಮ್ ಸರಿ ಸರಿ. ಈಗ ಬೇರೆ ಯಾವುದೆಲ್ಲ ಚಟುವಟಿಕೆಯಲ್ಲಿದ್ದೀಯಾ?
ಬೇರೆ ಅಂದರೆ ಡ್ರಾಯಿಂಗ್ ಮತ್ತು ಕೊಳಲು ವಾದನ ಅದರಲ್ಲೆಲ್ಲಿದ್ದೇನೆ.
ಹ್ಮ್
ಹಾಂ,
ಈಗ ಕೊಳಲು ವಾದನ ಎಷ್ಟು ಸಮಯದಿಂದ ಕಲಿತೆ?
ನಾನು ಈಗಷ್ಟೇ ರೀಸೆಂಟ್ಲಿ ಜಾಯ್ನ್ ಆಗಿದ್ದು, ಒನ್ ಇಯರ್ ಆಯಿತು ಕಲಿತ.
ಹೇಗೆ ಬಂತು ಆಸಕ್ತಿ?
ಅಂದರೆ ನನಗೆ ಇನ್ಸ್ಟ್ರುಮೆಂಟಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ಆದರೆ ಕೊಳಲಲ್ಲಿ ಸ್ವಲ್ಪ ಜಾಸ್ತಿ, ಯಾಕಂದರೆ ನನಗೆ ಶ್ರೀಕೃಷ್ಣ ಅಂದರೆ ತುಂಬ ಇಷ್ಟ, ಅದಕ್ಕೆ.
ಹ್ಮ್ ಹೌದಾ?
ಹಾಂ, ನನ್ನ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಯಾಕೆ? ಹಾಂ, ಓ ಹಾಗೆ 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 ಅವ್ರು ಕೊಳಲು ನುಡಿಸ್ತಾ ಇದ್ರು, ಹಾಗೆ ನೀನು ಸಹ ನುಡಿಸೋದು.
ಹಾಂ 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 ಹಾಂ
ಹಾಂ ಸರಿ. ಮತ್ತೆ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತೀಯಾ?
ಇಲ್ಲ, ನಾನು ಮನೆಯಲ್ಲಿ ನೋಡಿ ಮಾಡ್ತೇನೆ.
ಹ್ಮ್ ಯಾವ ರೀತಿ ಇದೆಲ್ಲ ಡ್ರಾಯಿಂಗ್ ಇಷ್ಟರವರೆಗೆ ಮಾಡಿದ್ದೀಯಾ?
ಅಂದರೆ ಯಾವುದಾದ್ರು ಫೆಸ್ಟಿವಲ್ ಎಲ್ಲ ಬಂದರೆ ಪಿಕ್ಚರ್ ನೋಡಿ.
ಪಿಕ್ಚರ್ ನೋಡಿ ಮಾಡ್ತೀಯಾ, ಇಮ್ಯಾಜಿನೇಷನ್ ಹೇಗೆ? ಪಿಕ್ಚರ್ ನೋಡಿ ಮಾಡ್ತೀಯಾ?
ಹಾಂ,
ಹ್ಞೂ ಸರಿ ಸರಿ. ಬೇರೆ ನಿನ್ನ ಹವ್ಯಾಸಗಳ ಬಗ್ಗೆ?
ಅಂದರೆ ಮ್ಯೂಸಿಕ್ ಕೇಳ್ತಿರ್ತೇನೆ, ಮತ್ತು ಸಾಂಗ್ ಎಲ್ಲ ಹಾಡ್ತಿರ್ತೇನೆ, ಮತ್ತು ಫ್ರೀ ಟೈಮಲ್ಲೆಲ್ಲ ಡ್ರಾಯಿಂಗ್ ಮಾಡ್ತಿರ್ತೇನೆ, ಮತ್ತು ಕೊಳಲು ನುಡಿಸಿರ್ತೇನೆ.
ಹ್ಞೂ
ಮತ್ತು ನನಗೆ ದೈವ ದೇವರ ಅದರಲ್ಲಿ ಆಸಕ್ತಿ ತುಂಬ, ಅದಕ್ಕೆ ನಾನು ದೈವ ದೇವರ ಕತೆ ಎಲ್ಲ ತಿಳ್ತಿರ್ತೇನೆ.
ಅಂದರೆ ಹೇಗೆ ಹೇಗೆ ಕತೆ ಎಲ್ಲ ಕೇಳ್ತಾ ಇರ್ತೀಯ?
ಹಾಂ,
ಹೇಗೆ ಕತೆ ಕೇಳೋದು? ಯಾರಾದರೂ ಹೇಳ್ತಾರಾ ಕತೆ?
ಹೌದು, ನನ್ನ ಅಪ್ಪ ರಾಜನ್ ದೈವದ ಚಾಕಿರಿ ಮಾಡ್ತಿದ್ದಾರೆ. ಹಾಗೆ ಅವರಿಗೆ ಸ್ವಲ್ಪ ದೈವ ದೇವರ ಬಗ್ಗೆ ತುಂಬ ಗೊತ್ತುಂಟು.
ಹ್ಮ್
ಅವರು ನನಗೆ ಸ್ಟೋರಿ ಎಲ್ಲ ಹೇಳ್ತಾರೆ. ನನಗೇನೆ ಒಂದು ಮೈಂಡಲ್ಲಿ ಒಮ್ಮೆ ಬರ್ತದೆ, ಅದು ಹೇಗೆ ಹಾಗಾದ್ರೆ ಹೀಗೆ ಹಾಗೆ ನಾನು ಕೇಳ್ತಿರ್ತೇನೆ.
ಹಾಂ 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 ತುಂಬ ಡೌಟ್ ಎಲ್ಲ ಇರ್ತದೆ ನಿನಗೆ.
ಹಾಗೆ ಅವರು ಸಹ ನನಗೆ ಹೇಳ್ತಾರೆ. ಹಾ ಹೌದು.
ಹಾಂ ಸರಿ, ಈಗ ಹಾಗಾದರೆ ಯಾವುದಾದ್ರೂ ಒಂದು ಸಣ್ಣ ಕತೆ, ಅಪ್ಪ ಹೇಳಿದಂಥ ಯಾವುದಾದ್ರೂ ಸಣ್ಣ ಕತೆ ಹೇಳು ನೋಡು, ಸಣ್ಣದಾಗಿರಬೇಕು.
ಹಾಂ, ನಮ್ಮ ಮನೆಯಲ್ಲಿ ಆರಾಧಿಸುವ ಜುಮಾದಿ ದೈವದ ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಅಂದರೆ ಭೂಮಿಯಲ್ಲಿ ಧೂಮ್ರಾಕ್ಷಸ ಎನ್ನುವ ರಾಕ್ಷಸ ಎಲ್ಲರಿಗೂ ಕಾಟ ಕೊಡುತ್ತಿರುವಾಗ ದೇವಿ ಧೂಮಾವತಿಯ ರೂಪವನ್ನು ಧರಿಸಿ ನಾಲ್ಕು ಕೈ ನಲವತ್ತೆಂಟು ಆಯುಧಗಳನ್ನು ಧಾರಣೆ ಮಾಡಿ ಧೂಮ್ರಾಕ್ಷಸನ ವಧೆ ಮಾಡಿದ.
ಹ್ಞೂ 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 ಹ್ಞೂ
ಧೂಮಾವತಿ ಅಂತ ಹೆಸರು ಬಂತು.
ಹ್ಞೂ
ಮತ್ತೆ ಈಗ ತುಳುನಾಡಿನಲ್ಲಿ ಜುಮಾದಿ ಅಂತ ಕರೀತಾರೆ ಮತ್ತು ಆರಾಧನೆ ಮಾಡ್ತಾ ಬರ್ತಿದ್ದಾರೆ. ಹಾಗೆ ಅಷ್ಟೇ ಶಾರ್ಟ್ ಆಗಿ.
ಹಾಗೆ. ಹಾಂ, ಅದೇ ಅದೇ ಫುಲ್ಲ ಹೇಳೋದಾದ್ರೆ ಈಗ ಅರ್ಧ ಗಂಟೆ ಅದಕ್ಕೆ ಹೇಳಬೇಕಾಗ್ತದೆ.
ಹಾ ಹೌದು.
ಅದಕ್ಕೆ ನಾನು ಮೊದಲಿಗೆ ಹೇಳು, ಸಣ್ಣದಾಗಿ ಹೇಳು ಅಂತೇಳಿ.
ಹಾ
ಹಾಗೆ ಈಗ ಸಹ ಕತೆ ಹೇಳ್ತಾ ಇರ್ತಾರಾ?
ಹಾ ಹೇಳ್ತಾರೆ.
ಮತ್ತು ಈಗ ನೀನು ಸಂಗೀತ ಯಾವಾಗಲೂ ಪ್ರಾಕ್ಟೀಸ್ ಮಾಡ್ತೀಯಾ?
ಹಾ ಮಾಡ್ತೇನೆ.
ಯಾವಾಗಲೂ ಸ್ಕೂಲಿಂದ ಬಂದು
ಹಾ ಸ್ಕೂಲಿಂದ ಬಂದು ಮತ್ತೆ ನಾನು ಬೆಳಿಗ್ಗೆ ಬೇಗ ಏಳ್ತೇನೆ, ಆವಾಗ ಸಹ ಪ್ರಾಕ್ಟೀಸ್ ಮಾಡ್ತಿರ್ತೇನೆ.
ಸಂಗೀತ ಕಲೀಲಿಕ್ಕಂತಲೇ ಹೇಳ್ತೀಯಾ ಹೇಗೆ? ಅಲ್ಲ ಓದ್ಲಿಕ್ಕ ಹೇಗೆ?
ನಾನು ಬೇಗ ಬೆಳಿಗ್ಗೆ ಎದ್ದು ಸ್ವಲ್ಪ ಹೊತ್ತು ಓದ್ತೇನೆ, ಮತ್ತೆ ದೇವರಿಗೆ ದೀಪ ಎಲ್ಲ ಹಚ್ಚಿ ಸ್ವಲ್ಪ ಟೈಮ್ ಇರ್ತದಲ್ವ, ಆವಾಗ ಅಂದರೆ ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಟೈಮ್ ಇರ್ತದೆ, ಆವಾಗ ಸಂಗೀತ ಕಲಿತೇನೆ.
ಹ್ಞೂ ಹ್ಞೂ
ಮತ್ತೆ ಸ್ಕೂಲಿಂದ ಬಂದು ಕೂಡ ಒನ್ ಅವರ್ ಪ್ರಾಕ್ಟೀಸ್ ಮಾಡ್ತೇನೆ.
ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು.
ಹಾಂ ಹಾಂ
ಈಗ ಸ್ವರ ಒಮ್ಮೊಮ್ಮೆ ಈಗ ಶೀತ ಎಲ್ಲ ಆಗುವಾಗ ಸ್ವರ ಹೋದದ್ದು ಬರುವುದಿಲ್ಲ ನೋಡು, ತುಂಬ ದಿನ ಎಲ್ಲ.
ಹಾಂ ಹೌದು.
ಈಗ ನೀನು ಹೇಗೆ ಮೇಂಟೈನ್ ಮಾಡ್ತೀಯ ನಿನ್ನ ಸ್ವರ?
ಹಾಂ, ಅಂದರೆ ನನಗೆ ಐಸ್ ಕ್ರೀಮ್ ಚಾಕ್ಲೇಟ್ ಅದು ಏನು ಆಗೋದಿಲ್ಲ, ಆದರೆ ನನಗೆ ಅದು ತುಂಬ ಇಷ್ಟ. ನನಗೆ ತಿನ್ನಲಿಕ್ಕೆ ಆಸೆ ಇದ್ದರೂ ನನ್ನ ಪೇ ಅಮ್ಮ ಅಪ್ಪ ಬಿಡುವುದಿಲ್ಲ, ಯಾಕಂದರೆ ಹಾಂ ಹಾಗೆ ನಾನು ತಿನ್ನಬೇಕಾದ್ರೆ ರೇರ್ಲಿ ತಿನ್ನೋದು, ಅದು ಸಹ ಇದು ಬಿಸಿಲಲ್ಲಿ ಇರುವಾಗ, ಇಲ್ಲಾಂದರೆ ಅಷ್ಟು ತಿನ್ನೋದಿಲ್ಲ.
ಸ್ವರ ಹೋಗ್ತದೆ ಅಂತ. ಹಾಂ ಹ್ಞೂ ಆಗ ನಿನಗೆ ಶೀತ ಏನಾಗೋದಿಲ್ವಾ?
ಅಂದರೆ ಬಿಸಿಲಲ್ವ.
ಓ ಹಾಗೆ ಹಾಗೆ.
ಮತ್ತೆ ತಿಂದ ತಕ್ಷಣ ಬಿಸಿ ನೀರು ಕುಡಿತೇನೆ.
ಹಾಂ ಹ್ಞೂ ಓ ಹಾಗೆ, ಬಿಸಿ ನೀರು ಕುಡಿದ್ರೆ ಏನಾಗೋದಿಲ್ವಾ?
ಹಾಂ ಅಂತ ಹೇಳ್ತಾರೆ.
ಅಲ್ಲ, ನನಗೆ ಬೇಕಿತ್ತು ಅದಕ್ಕೆ ಕೇಳಿದ್ದು. ಐಸ್ ಕ್ರೀಮ್ ತಿಂದು ಬಿಸಿ ಬಿಸಿ ನೀರು ಕುಡಿಬೇಕು.
ಹಾಂ, ಮತ್ತೆ ನಾನು ಡಾಕ್ಟರ್ ಹತ್ರ ಹೋಗಿದ್ದೆ ಆಯುರ್ವೇದಿಕ್, ಅವ್ರು ನನಗೆ ಒಂದು ಮಾತ್ರೆ ಕೊಟ್ಟಿದ್ದರು ಕಂಟಿಲ್ ಅಂತ. ಅದು ಅಂದರೆ ಪ್ರೋಗ್ರಾಮಿನ ಮುಂಚೆ ಇಲ್ಲಾಂದರೆ ಮತ್ತೆ ತಿಂತೇನೆ.
ಹ್ಞೂ ಹ್ಞೂ ಓ ಹಾಗೆ ನೀನು ಮೇಂಟೈನ್ ಮಾಡ್ತೇ ಇರ್ತೀಯ ಸ್ವರ.
ಹಾಂ
ಮತ್ತು ನಿನಗೆ ಈಗ ಸಂಗೀತಕ್ಕೆ ನೀನು ಆಗ ಹೇಳಿದೆ ತುಂಬ ಬಹುಮಾನ ಎಲ್ಲ ಸಿಕ್ಕಿದೆ ನಿನಗೆ.
ಹಾಂ,
ನಿನಗೆ ಒಂದು ಖುಷಿ ಕೊಟ್ಟಂತಹ ಕ್ಷಣ ಯಾವುದು?
ಅಂದರೆ ಈ ಸರ್ತಿ two thousand twenty four Independence Day ದಿವಸ ನನ್ನ ಸರ್ ನನಗೆ ಅಂದರೆ ಕರೆದಿದ್ರು, ನೀನು ಹಬ್ಬ ಇದು ಒಂದು ಸಾಂಗ್.
ನಿನ್ನ ಗುರುಗಳು, ಸಂಗೀತ ಗುರುಗಳು.
ಹಾಂ ಹೌದು, ಸಂಗೀತ ಗುರುಗಳಾದ ಯಶವಂತ್ ಎಂ ಜಿ ಅವರು ಕರೆದಿದ್ದರು.
ಹ್ಞೂ ಹ್ಞೂ
ಅಂದರೆ ಉಡುಪಿಯಲ್ಲಿ ತುಂಬ ದೊಡ್ಡ stage, district level D C ಅವರೆಲ್ಲ ಬರ್ತಾರೆ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಆಯಿತು ಸರ್ ಬರ್ತೇನೆ ಅಂತ ಹೇಳಿದೆ. ಮತ್ತೆ ಬರುವಾಗ ಬಂದೆ.
ಹ್ಞೂ
ಮತ್ತೆ ನನಗೆ ಅಂದರೆ ಅದು ಇದಿಷ್ಟು ಇಡೀ ಸ್ಟೇಜ್ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಅಷ್ಟು ದೊಡ್ಡ ಸ್ಟೇಜ್ ನೋಡಲಿಲ್ಲ.
ಹ್ಞೂ
ಮತ್ತು ನನ್ನ ಗುರುಗಳಾದ ಅವರೇ ನನ್ನನ್ನು ಕರ್ಕೊಂಡೋಗಿ, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಮತ್ತು ಅವರ ಜೊತೆ ಅವರ ಪಕ್ಕದಲ್ಲಿ ನಿಂತು ಹಾಡಲಿಕ್ಕೆ ನನಗೆ ತುಂಬ ಖುಷಿ ಆಯಿತು. ಹಾಗೆ ಅದು ಒಂದು ಎಕ್ಸ್ಪೀರಿಯನ್ಸ್. ಮತ್ತು ಇನ್ನೊಂದು ನನ್ನೊಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗಿತ್ತು, ಧರ್ಮಸೀಮೆ ಮಾರ್ನಾಡ್ ಅಂತ.
ಹ್ಞೂ ತುಳುವಾ? ಹಾಂ ಹಾಂ ಹಾಂ.
ಹಾಂ ಹೌದು, ಅಲ್ಲಿ ಅಂದರೆ ನಮ್ಮ ಊರಿನಲ್ಲಿ ಶನೀಶ್ವರ ಪೂಜೆ ಇತ್ತು.
ಹ್ಮ್
ಆವಾಗ ಎಲ್ಲ ಹಿರಿಯರು ಬಂದಿದ್ದರು ಊರಿದ, ಅವರೆಲ್ಲ ನನ್ನ ಸಾಂಗನ್ನು ರಿಲೀಸ್ ಮಾಡಿದರು.
ಹ್ಮ್ ಹ್ಮ್
ನನಗೆ ಅದು ಕೂಡ ತುಂಬ ಖುಷಿ ಆಯಿತು.
ತುಂಬ ಖುಷಿ, ನೆನಪಲ್ಲಿ ಉಳಿಯುವಂಥ ಒಂದು ಕ್ಷಣ ಅದು.
ಹೌದು.
ಈಗ ನೀನು ಗುರುಗಳಂತ ಹೇಳಿದ್ಯಲ್ಲ, ನರ್ವಸ್ ಆಗಲಿಲ್ವ ನಿನಗೆ ಫಸ್ಟ್ ಟೈಮ್ ಆಡುವಾಗ ಸ್ವಲ್ಪ ಆದರೂ?
ಹಾಂ, ಸ್ವಲ್ಪ ಆಯಿತು. ಆದರೆ ಮತ್ತೆ ಸರ್ ಹೇಳ್ತಾರೆ ಏನಾಗೋದಿಲ್ಲ, ನಿನಗೆ ಆಗ್ತದೆ, ಯಾವುದನ್ನು ಸಹ ಚಾಲೆಂಜ್ ಆಗಿ ತಗೊಳ್ಬೇಕು. ಹಾಗೆ ನನಗೆ ಯಾವಾಗಲೂ ಮಾತೆ ಪೂಜಕ.
ಹ್ಞೂ, ಯಾವುದು ಹಾಡು, ಯಾವುದದು? ಈಗ ಶಾಲೆ ಬಗ್ಗೆ ಹೇಳು, ಹೇಗಿದೆ ಪ್ರೋತ್ಸಾಹ ಶಾಲೆಯಲ್ಲಿ?
ಸ್ಕೂಲಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನ ಮ್ಯೂಸಿಕ್ ಟೀಚರ್ಸ್ನವರು ಯಾವುದಾದ್ರೂ ಕಾಂಪಿಟೇಷನ್ಗೆ ಇದ್ದರೆ ಕರೀತಾರೆ, ಸಾಂಗ್ ಯಾವುದಾದ್ರೂ ಹಾಡಲಿಕ್ಕಿದ್ರೆ ನನಗೆ ಹೇಳಿಕೊಡ್ತಾರೆ, ಮತ್ತು ಅದು ಮಿಸ್ಟೇಕ್ಸ್ ಇದ್ದರೆ ಕೂಡ ಸರಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಾಂಪಿಟೇಷನ್ಗೆ ಹೋಗುವಾಗ ಎಲ್ಲ ಫೆಸಿಲಿಟಿ ಅವರೇ ಮಾಡ್ತಾರೆ, ಸ್ಕೂಲಿನವರೇ.
ಹ್ಞೂ ಹ್ಞೂ
ಆಚೆ ಅಂದರೆ ಹೋಗಲಿಕ್ಕಿದ್ರೆ.
ಹ್ಞೂ
ಮತ್ತು ಇವತ್ತು ಕೂಡ ನನಗೆ ಇಲ್ಲಿ ಮೂಡುಬಿದ್ರೆಯಿಂದ ಮಂಗಳೂರಿಗೆ ಬರೋದು ಸ್ವಲ್ಪ ಹೊತ್ತಾಗ್ತದೆ.
ಹೌದು.
ಹಾಗೆ ಆಫ್ಟರ್ನೂನ್ ನಾನು ನನ್ನ ಹೆಚ್ ಎಮ್ ಹತ್ರ ಕೇಳಿ ಬಂದದ್ದು, ಅಂದರೆ ಆಫ್ಟರ್ನೂನ್ ಕೇಳಿ ನಾನು ಮನೆಗೆ ಬಂದದ್ದು, ಹಾಫ್ ಡೇ ತಗೊಳ್ಳಿ.
ಹ್ಞೂ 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 ಹ್ಞೂ
ಮತ್ತು ಅಂದರೆ ಅವರು ಸಹ ಹೇಳ್ತಿದ್ರು all the best, keep it up, ನೀನು ಇನ್ನೂ ಹೀಗೆ.
ಹ್ಞೂ ಹ್ಞೂ ಹೌದು, ಅವರಿಗೆ ಸಹ ಒಂದು ಖುಷಿ ವಿಚಾರ ಅಲ್ವಾ?
ಹಾಂ ಹೌದು, ಹಾಗೆ ತುಂಬ ಪ್ರೋತ್ಸಾಹ ಮಾಡ್ತಾರೆ.
ಹ್ಞೂ. ಹೇಗಿದೆಯಾ ಸ್ಟಡೀಸಲ್ಲೆಲ್ಲ?
ಹಾಂ, ಇದ್ದೇನೆ.
ಯಾವುದು ಇಷ್ಟವಾದ ಸಬ್ಜೆಕ್ಟ್ ನಿನಗೆ?
ಇಷ್ಟವಾದ ಸೋಷಿಯಲ್.
ಸೋಷಲ್.
ಹಾಂ,
ಓಕೆ, ಯಾಕೆ?
ಯಾಕಂದರೆ ನನಗೆ ಹಿಸ್ಟ್ರಿ ತಿಳಿಯೋದೆಲ್ಲ ತುಂಬ ಇಷ್ಟ.
ಹಾಂ ಹೌದು, ಆಗ ಹೇಳಿದ್ಯಲ್ಲ.
ಹಾಂ
ಹಾಂ, ಹಾಗೆ ಹಾಗೆ. ಅಂದರೆ ಜಾಸ್ತಿ ಮಾರ್ಕ್ ಹಾಗಾದರೆ ಸೋಷಲಲ್ಲಿ ಅಂತ ಆಯಿತು.
ಹಾಂ
<laughs> ಜಾಸ್ತಿ ಮಾರ್ಕ್ ಇದ್ದದನ್ನೇ ಹೇಳುದಲ್ಲ ಫೇವ್ರೇಟ್.
ಹೌದು.
ತುಂಬ ಕಷ್ಟದ್ದು ಯಾವುದು?
ಕಷ್ಟ ಮ್ಯಾಥ್ಸ್.
<laughs> ಮತ್ತೆ ಅದನ್ನು ಹೇಗೆ ಸುಲಭ ಮಾಡುದು ಈಗ ಕಷ್ಟದನ್ನು ಹೇಳು ನೋಡುವ.
ನನಗೆ ಅಕ್ಕ ಕಲಿಸ್ತಾರೆ.
ಹ್ಞೂ, ಈಗ ಮೊದಲಿಂದ ಕಲಿಸ್ತಾ ಇದ್ರಾ?
ಹಾಂ, ಚಿಕ್ಕದಿಂದ ಕಲಿಸ್ತಾ ಬಂದಿದ್ದು.
ಅದಿನ್ನು ಇನ್ನೂ ಸುಲಭ ಆಗಲಿಲ್ಲ, ನೀನು ಕಲಿಯುವುದಿಲ್ಲ ಇರಬೇಕಲ್ಲ. <laughs> ಸರಿ ಸರಿ, ಕಲಿಯುವುದಿಲ್ವ ಅಂತಲ್ಲ, ಅಕ್ಕ ಹೇಳಿದಾಗೆ ಕೇಳುವುದಿಲ್ಲ ಇರಬೇಕು.
ಕಲಿತಾರೆ ಅಂದರೆ ಯಾವುದಾದ್ರೂ ತಲೆಯಲ್ಲಿ ಅದು ಕಷ್ಟ ಅಂತ ಕೂತ್ಕೊಳ್ಳಿದ್ರೆ ಮತ್ತೆ ಅದು ಕಷ್ಟನೇ, ಈಸಿ ಇದ್ರೂ ಕೂಡ.
ಹಾಂ ಕರೆಕ್ಟ್, ಹೌದೌದು, ಸುಲಭ ಸುಲಭ. ಈಗ ಸೋಷಲ್ ತೆಗೆದು ಮಾತಿಡಬೇಕು ತಲೆಯಲ್ಲಿ, ಇದು ಸುಲಭ ಅಂತ.
ಹಾಂ,
ಆಯಿತಾ? ಮತ್ತು ಮನೆಯವರ ಬಗ್ಗೆ ಹೇಳು.
ಮನೆಯಲ್ಲಿ ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಸ್ಪೆಷಲಿ ನನ್ನ ಅಮ್ಮ, ಅಪ್ಪ ಮತ್ತು ನನ್ನ ಅಕ್ಕ.
ಹ್ಞೂ
ಅಮ್ಮ ಯಾವ್ದು ಸಾಂಗ್ ಕಲಿಬೇಕು, ಹೇಗೆ ಅಂದರೆ ಮಿಸ್ಟೇಕ್ಸ್ ಎಲ್ಲ ಇದ್ದರೆ ಹೇಳ್ತಾರೆ, ಮತ್ತು ಎಲ್ಲ ಅಂದರೆ ಎಲ್ಲ ಸಾಂಗ್ಗಳ ಬಗ್ಗೆ ಹೇಳ್ತಾರೆ. ಮತ್ತು ಅವರು ಹೇಳುವ ಸಾಂಗೇ ತುಂಬ ಅಂದರೆ ಒಳ್ಳೆದಿರ್ತದೆ ಅವರ ಒಂದು ಚಾಯ್ಸ್ ಆ ಕಾಂಪಿಟೇಷನ್ಗೆ.
ಹ್ಞೂ ಹ್ಞೂ
ಮತ್ತು ನನ್ನ ಅಕ್ಕ ಕೂಡ ನನಗೆ ಯಾವುದಾದ್ರೂ ಸಾಂಗ್ ಕರೆಕ್ಷನ್ ಇದ್ದರೆ ಅದನ್ನು ಕರೆಕ್ಟ್ ಮಾಡಿ ಕೊಡ್ತಾರೆ.
ಹ್ಞೂ
ಹಾಗೆ ಮತ್ತು ನನ್ನ ಅಪ್ಪ ಕೂಡ ನನಗೆ ಅವರಿಗೆ ಎಷ್ಟು ಕೆಲಸ ಇದ್ದರೂ ಅವರು ನನಗೆ ಸಂಗೀತ ಕ್ಲಾಸಿಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹಾಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ ಈಗ.
ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ನನ್ನ ದೊಡ್ಡಪ್ಪ ಅಂದಿರು, ಚಿಕ್ಕಪ್ಪ ಅಂದಿರು ಅವರೆಲ್ಲ ಸಪೋರ್ಟ್ ಮಾಡ್ತಾರೆ.
ಹಾಂ ಹೇಳು,
ಮತ್ತು ನನ್ನೊಂದು ಫ್ರೆಂಡಿಂದ ಆಂಟಿ ಇದ್ದಾರೆ, ನನಗೆ ಅಂದರೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನನಗೆ ಇಲ್ಲಿ ತನಕ ಬರಬೇಕಾದ್ರೂ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much Nayana Nayana aunty ಅಂತ.
ಏನು ಹೆಸರು ಏನು ಹೆಸರು? ಹಾಂ ಸರಿ ಸರಿ. ಈಗ ಅಪ್ಪ ಅಮ್ಮ ಅಂತ ಹೇಳಿದೆ, ಅವರ ಹೆಸರು ಹೇಳಲಿಲ್ಲ ಅಲ್ಲ?
ಹಾಂ
ಅಪ್ಪನ ಹೆಸರು ಹೇಳು, ಅಮ್ಮನ ಹೆಸರು ಹೇಳು, ಇನ್ನು ಅಕ್ಕ ಅಲ್ಲ,
ಹಾಂ ಹಾಂ ಹಾಂ, ಅಪ್ಪನ ಹೆಸರು ರಮೇಶ್ ಪಿ ಶೆಟ್ಟಿ, ಅಮ್ಮನ ಹೆಸರು ಸುಮಲತಾ ಆರ್ ಶೆಟ್ಟಿ, ಅಕ್ಕನ ಹೆಸರು ಪಂಚಕ ಆರ್ ಶೆಟ್ಟಿ.
ಹ್ಞೂ ಹ್ಞೂ ಅಕ್ಕ ಏನು ಮಾಡ್ತಾ ಇದ್ದಾರೆ?
ಅಕ್ಕ ಈಗ ಡಾಕ್ಟರ್ ಆಫ್ ಫಾರ್ಮಸಿ ಕಲಿತಿದ್ದಾರೆ, ಸಿಕ್ಸ್ ಇಯರ್ ಕೋರ್ಸ್, ಮತ್ತು ಈಗ ಹೈಯರ್ ಎಜುಕೇಷನ್ಗೆ ನೋಡ್ತಿದ್ದಾರೆ.
ಹ್ಞೂ ಈಗ ನೀನಾಗ ಹೇಳಿದೆ ಪದ್ಯ ಎಲ್ಲ ಸಜೆಸ್ಟ್ ಮಾಡ್ತಾರೆ ಮನೆಯವರು ಅಂತೇಳಿ, ಅವರು ಹೇಳ್ತಾರೆ ಈ ಪದ್ಯ ನಿನಗೆ ಸೂಟ್ ಆಗ್ತದೆ, ಇದನ್ನು ಕಲಿ ಅಂತ.
ಹಾಂ ಹಾಂ ಹೌದು, ಅಂದರೆ ಕೆಲವು ಸಾಂಗ್ ಇರ್ತದೆ, ಅದು ನಮ್ಮ ಅಂದರೆ ವಾಯ್ಸಿಗೆ ತುಂಬ ಸೂಟ್ ಆಗ್ತದೆ. ಹಾಗೆ ನನ್ನ ಅಮ್ಮನಿಗೆ ಅಂದರೆ ಅವ್ರು ಹೇಳ್ತಾರೆ ಈ ಸಾಂಗ್ ಕಲಿ, ಹಾಗೆ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ ಅಮ್ಮ.
ಹ್ಞೂ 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 ಅಕ್ಕನಿಗೆ ಆಸಕ್ತಿ ಇಲ್ವಾ ಪದ್ಯದಲ್ಲಿ?
ಮತ್ತು ತುಂಬ ಉಂಟು.
ಅವರು ಹಾಡೋದಿಲ್ವಾ?
ಅಂದರೆ ಮೊದಲು ಹಾಡ್ತಿದ್ರು, ಮತ್ತು ಸ್ಟಡೀಸ್ ಎಲ್ಲ ಬರುವಾಗ ಅವರಿಗೆ ಕಷ್ಟ ಆಯ್ತು ಹಾಗೆ.
ಟೈಮ್ ಇಲ್ಲ.
ಹಾಂ ಹೌದು, ಮತ್ತು ಅವ್ರು ಟಾಪರ್ ಕೂಡ ಆಗಿದ್ದರು, ಹಾಗೆ ಸ್ಟಡೀಸಲ್ಲಿ ಟಾಪರ್.
ಹ್ಞೂ ಇದರಲ್ಲಿ ಹೌದಾ?
ಹಾಂ
ಓಕೆ ಓಕೆ. ಬಟ್ ಅದನ್ನು ಸಹ ಮರಿಬಾರ್ದಲ್ಲ, ನೀನು ಹೇಳಬೇಕು ಅಕ್ಕನ ಹತ್ರ, ನಾನು ಹೇಗೂ ಹಾಡ್ತೇನೆ ಬೆಳಿಗ್ಗೆ ಎದ್ದು, ನೀನು ಸಹ ನನ್ನೊಟ್ಟಿಗೆ ಕೂತು ಹಾಡು ಅಂತೇಳಿ.
ಹೌದು.
<laughs> ಸರಿ, ಹಾಗಾದರೆ ಮುಂದೆ ಏನಾಗಬೇಕಂತಿದ್ದೀಯಾ?
ಮುಂದೆ ನಾನು ಲಾ ಕಲಿಬೇಕಂತ ಇದ್ದೇನೆ, ಅದಕ್ಕೆ ನನಗೆ.
ಹಾಂ ಹ್ಞೂ ಲಾಯರ್ ಆಗಬೇಕಂತಿದ್ದೀಯಾ?
ಹಾಂ ಹೌದು.
ಹಾಗಾದರೆ ತುಂಬ ಮಾತಾಡ್ತೀಯ ಅಂತ ಆಯಿತು, ಹೌದಾ?
ಹೌದು.
ಹೇಳ್ತಾರಾ ಮನೆಯಲ್ಲಿ ಮಾತಾಡ್ತೀಯ ಅಂತ?
ಇಲ್ಲ, ನನ್ನ ಮನೆಯಲ್ಲಿ ಹೇಳ್ತಾರೆ ನೀನು ಮಾತಾಡ್ದಿ ನೀನೆಂತ ಲಾಯರ್ ಆಗ್ತದೆ, ಆದರೆ ನಾನು ಮತ್ತೆ ಹೇಳ್ತೇನೆ ದೊಡ್ಡಾದ್ಮೇಲೆ ನೋಡುವ.
<laughs> ಅದು ಈಗ ಮಾತಾಡೋದು, ಲಾಯರ್ ಆಗಿ ಮಾತಾಡ್ತಾನೆ ಅಂತ ಹೇಳ್ತೀಯಾ? <laughs> ಸಂಗೀತ ಸಹ ಮುಂದುವರಿಸ್ತೀಯ ಅದರೊಟ್ಟಿಗೆ.
ಹಾಂ ಹೌದು.
ಹ್ಞೂ ಸರಿ, ಹಾಗಾದರೆ ಸರಿ ಪ್ರಾಪ್ತಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಿನ್ನ ಕನಸುಗಳೆಲ್ಲ ನನಸಾಗಲಿ, ನೀನೊಂದು ಒಳ್ಳೆ ಸಂಗೀತಗಾರ್ತಿಯಾಗಿ ಹೊರ ಹೊಮ್ಮು ಅಂತ ಹೇಳ್ತಾ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
Thank you sir, thank you. ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ತುಂಬ ಧನ್ಯವಾದಗಳು, ಎಸ್ಪೆಷಲಿ ನನ್ನ ಅಮ್ಮ, ಅಪ್ಪ ಮತ್ತು ನನ್ನ ಅಕ್ಕನಿಗೆ, ಮತ್ತು ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ ಅವರಿಗೆ, ಮತ್ತು ಆಕಾಶವಾಣಿ ಟೀಮ್ ಅವರಿಗೆ ಸಹ ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ
ನನಗೆ ಪ್ರೋತ್ಸಾಹ ಮಾಡಿದ ನಯನ ಆಂಟಿ ಮತ್ತು ಮಲ್ಲಿಕಾ ಆಂಟಿ ಎಲ್ಲರಿಗೂ ತುಂಬ ತುಂಬ ಅಂದರೆ ತುಂಬ ಧನ್ಯವಾದಗಳು.
ಹ್ಞೂ ಕಾರ್ಯಕ್ರಮವನ್ನು ನಿನ್ನ ಹಾಡಿನ ಮುಖಾಂತರ ನಾವು ಮುಗಿಸುವ, ಆಗ್ಬೋದಾ?
ಹಾಂ
ಈಗೊಂದು ಹಾಡು ಹಾಡ್ತೀಯಾ?
ಹಾಂ ಬಾರು ಕೃಷ್ಣಯ್ಯ.
ಯಾವ ಹಾಡೋದು? ಹ್ಞೂ ಸರಿ, ಹಾಡು.
ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಬಾರಯ್ಯ ಬಾರೋ ಕೃಷ್ಣಯ್ಯ, ಬಾರೋ ನಿನ್ನ ಮುಖ ತೋರೋ, ಬಾರೋ ನಿನ್ನ ಮುಖ ತೋರೋ, ನಿನ ಸರಿಯಾರೋ ಜಗಧರ ಶೀಲನೆ, ಬಾರೋ ಕೃಷ್ಣಯ್ಯ.
ಅಂದುಗೆ ಪಾದಗಳ ಕಾಲಂದುಗೆ ಕಿರುಗೆಜ್ಜೆ, ಅಂದುಗೆ ಪಾದಗಳ ಕಾಲಂದುಗೆ ಕಿರುಗೆಜ್ಜೆ, ಧಿಮ್ ಧಿಮಿ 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 ಧಿಮಿರಣುತಾ. ಅಂದುಗೆ ಪಾದಗಳ ಕಾಲಂದುಗೆ ಕಿರುಗೆಜ್ಜೆ, ಧಿಮ್ ಧಿಮಿ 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 ಧಿಮಿರಣುತಾ. ಪೊಂಗುಳಲ ನೋದುತ್ತಾ ಬಾರಯ್ಯ, ಪೊಂಗುಳಲ ನೋದುತ್ತಾ ಬಾರಯ್ಯ, ಪೊಂಗುಳಲ ನೋದುತ್ತಾ ಬಾರಯ್ಯ, ಬಾರೋ ಕೃಷ್ಣಯ್ಯ. ಕಂಕಣ ಕರದಲ್ಲಿ, ಕಂಕಣ ಕರದಲ್ಲಿ ಹೊನ್ನುಂಗೂರ ಹೊಳೆಯುತ್ತ, ಕಿಣ್ಕಿಣಿ ಕಿಣಿ ಕಿಣಿ ಕಿಣಿರೆಣುತ್ತ, ಕಂಕಣ ಕರದಲ್ಲಿ ಹೊನ್ನುಂಗೂರ ಹೊಳೆಯುತ್ತ, ಕಿಣ್ಕಿಣಿ ಕಿಣಿ ಕಿಣಿ ಕಿಣಿರೆಣುತ್ತ, ಪೊಂಗುಳಲ ನೂದುತ್ತ ಬಾರಯ್ಯ, ಪೊಂಗುಳಲ ನೂದುತ್ತ ಬಾರಯ್ಯ, ಬಾರೋ ಕೃಷ್ಣಯ್ಯ. ವಾಸ ಉಡುಪಿಲಿ ನೆಲೆಯಾದಿ ಕೇಶವನೇ, ಕೇಶವ ಕೇಶವ ಕೇಶವ. ವಾಸ ಉಡುಪಿಲಿ ನೆಲೆಯಾದಿ ಕೇಶವನೇ, ದಾಸ ನಿನ ಪದ ದಾಸ, ದಾಸ ನಿನ ಪದ ದಾಸ ನಿನ ಪದ ದಾಸ, ದಾಸ ನಿನ ಪದ ದಾಸ ನಿನ ಪದ ದಾಸ, ಸಲಹಲು ಬಾರೋ ಕೃಷ್ಣಯ್ಯ. ನಿನ್ನ ಭಕ್ತರ ಮನೆಗೀಗ ಬಾರಯ್ಯ ಬಾರೋ ಕೃಷ್ಣಯ್ಯ.
ಬಾಲಪ್ರತಿಭೆ Prapthi R Shetty ಅವಳೊಂದಿಗೆ ಮಾತುಕತೆ ಕೇಳಿದಿರಿ. ಮಾತುಕತೆ ನಡೆಸಿಕೊಟ್ಟವರು ರಶ್ಮಿ ಜೆ ರೇ.
ಇಲ್ಲಿಗೆ ಇಂದಿನ Balavrinda ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಮಕ್ಕಳೇ. ನಮಸ್ಕಾರ.